ನಮಸ್ಕಾರ. ಇವತ್ತು ನಾವು ಸೇವಂತಿಗೆ ಗಿಡಗಳಿಗೆ ಯಾವ್ಯಾವ ರೀತಿಯಾದಂತಹ ಗೊಬ್ಬರ ಹಾಕಬೇಕು, ಯಾವ ಟೈಮ್ನಲ್ಲಿ ಹಾಕಬೇಕು, ಕಾಲ ಕಾಲಕ್ಕೆ ಅದನ್ನು ಯಾವ ರೀತಿ ಸರಿಯಾಗಿ ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಸೇವಂತಿಗೆ ಗಿಡಗಳನ್ನು ಬದುಕಿಸಬೇಕು, ಅದನ್ನು ಯಾವ ರೀತಿಯಾಗಿ ದೊಡ್ಡ ಕವರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ನೀವು ಇನ್ನೂ ಆ ವಿಡಿಯೋ ನೋಡಿಲ್ಲ ಅನ್ನೋದಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ, ನೋಡಿ. ಸೇವಂತಿಗೆ ಗಿಡಗಳನ್ನು ದೊಡ್ಡ ಕವರಿಗೆ ಟ್ರಾನ್ಸ್ಫರ್ ಮಾಡಿದ ನಂತರ ಅದ್ರ ಬೆಳವಣಿಗೆ ತುಂಬ ಫಾಸ್ಟ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಅದಕ್ಕೆ ಹೆಚ್ಚಿನ ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಈಗ ನಾವು ಅದಕ್ಕೆ ಗೊಬ್ಬರ ಹಾಕಬೇಕು. ಸುಮಾರು ಕವರಿಗೆ ಟ್ರಾನ್ಸ್ಫರ್ ಮಾಡಿದ ಒಂದು ತಿಂಗಳ ನಂತರ ನೀವು ಗೊಬ್ಬರವನ್ನು ಹಾಕಿದರೆ ಸಾಕು. ಪದೇ ಪದೇ ಗೊಬ್ಬರವನ್ನು ಹಾಕೋದು, 10 ದಿನಕ್ಕೆ 15 ದಿನಕ್ಕೆ ಒಂದ್ಸಾರಿ ಗೊಬ್ಬರವನ್ನು ಹಾಕೋದು ಈ ರೀತಿ ಮಾಡಬಾರದು. ಇದರಿಂದ ಗಿಡ ಸುಟ್ಟು ಹೋಗುವಂಥ ಸಾಧ್ಯತೆಗಳಿರುತ್ತೆ. ನಾನಿಲ್ಲಿ ಉಪಯೋಗಿಸ್ತಾ ಇರೋ ಗೊಬ್ಬರ NPK, nitrogen, phosphorus ಮತ್ತು ಪೊಟ್ಯಾಶ್ ಅಂತ. ಇದು ಸಮ ಪ್ರಮಾಣದಲ್ಲಿರುವಂಥ ಗೊಬ್ಬರ 19-19-19 ಅಂತ. ಇದು ನೀವು ಯಾವ ಕಂಪ್ನಿದು ಬೇಕಾದ್ರೂ ಖರೀದಿಸ್ಬೋದು. ಅದು ಸಾಮಾನ್ಯವಾಗಿ ಗೊಬ್ಬರದ ಅಂಗಡಿಗಳಲ್ಲೆಲ್ಲ ನಿಮಗೆ ಸಿಗತ್ತೆ. ಇದನ್ನು ನಾನು ನೀರು ಮಾಡಿ, ಅಂದರೆ ಲಿಕ್ವಿಡ್ ಫಾರ್ಮಲ್ಲಿ ಹಾಕ್ತಾ ಇದ್ದೀನಿ. ಲಿಕ್ವಿಡ್ ಫಾರ್ಮ್ನಲ್ಲಿ ಹಾಕೋದ್ರಿಂದ ಏನು ಪ್ರಯೋಜನ ಅಂದರೆ, ಎಷ್ಟೋ ಸಾರಿ ಸೇವಂತಿಗೆ ಗಿಡಗಳನ್ನು ನೀವು ನೋಡಿರ್ಬೋದು, ಅದರಲ್ಲಿ ಎಲೆಗಳು ಕೊಳೆಯುತ್ತೆ. ಹೂ ಬಿಡುವಂತಹ ಸಂದರ್ಭದಲ್ಲಿ ಅರ್ಧ ಎಲೆಗಳು ಕೊಳ್ತೋಗಿರುತ್ತೆ, ಮತ್ತು ಗಿಡಗಳು ತುಂಬ ಒಂಥರ ಸಣಕ್ಲಾಗಿ ಕಡ್ಡಿ ಥರ ಇರುತ್ತೆ. ಆ ಥರ ಎಲ್ಲ ಆಗಬಾರ್ದು ಅಂದರೆ ನೀವು ಈ ರೀತಿಯಾಗಿ ಲಿಕ್ವಿಡ್ ಗೊಬ್ಬರಗಳನ್ನು ಸ್ಪ್ರೇ ಮಾಡಬೇಕು. ನನ್ನ ಹತ್ರ ಸುಮಾರು ಗಿಡಗಳಿರೋದ್ರಿಂದ ನಾನು 2 ಲೀಟರಷ್ಟು ಗೊಬ್ಬರದ ಮಿಕ್ಸ್ಚರ್ ಮಾಡ್ತಾ ಇದ್ದೀನಿ. 1 ಲೀಟರ್ಗೆ 1 ಸ್ಪೂನ್ನಂತೆ ನೀವು ಗೊಬ್ಬರ ಹಾಕಬೇಕು. ಇದರ ಡೋಸ್ ಜಾಸ್ತಿ ಮಾಡಬಾರ್ದು. ಒಮ್ಮೆ ನಿಮ್ಮಲ್ಲಿ ಏನಾದ್ರು ಕಡಿಮೆ ಗಿಡಗಳಿದೆ ಅಂದರೆ, ಈಗ ಅರ್ಧ ಲೀಟರ್ ನೀವು ತಯಾರಿ ಮಾಡ್ತಾ ಇದ್ದೀರಾ ಅಂದರೆ ಅರ್ಧ ಲೀಟರ್ಗೆ ಕೇವಲ ಅರ್ಧ ಸ್ಪೂನ್ನಷ್ಟು ಮಾತ್ರ ಹಾಕಬೇಕು. ಗೊಬ್ಬರದ ಡೋಸ್ ಜಾಸ್ತಿ ಆದರೆ ಗಿಡಗಳು ಸುಟ್ಟೋಗುವಂಥ ಸಾಧ್ಯತೆಗಳಿರುತ್ತೆ. ನಾನಿಲ್ಲಿ ಗೊಬ್ಬರದ ಜೊತೆಗೆ ಕ್ರಿಮಿನಾಶಕನ ಕೂಡ ಉಪಯೋಗಿಸ್ತಾ ಇದ್ದೀನಿ. ಇದು ಟ್ಯಾಫ್ಕಾರ್ ಅಂತ ಯಾವುದೇ ಗೊಬ್ಬರದ ಅಂಗಡಿಲಿ ಕೂಡ ನಿಮಗೆ ಸಿಗತ್ತೆ. ನೀವು ಎಷ್ಟೋ ಸಾರಿ ಗಮನಿಸಿರ್ಬೋದು, ಸೇವಂತಿಗೆ ಗಿಡಗಳಲ್ಲಿ ಕಪ್ಪು ಕಪ್ಪು ಹುಳಗಳು ಅಥವಾ ಕಪ್ಪು ಸೀರು ಅಂತ ಕರಿತೀವಿ, ಅದು ಇನ್ಫೆಸ್ಟ್ ಆಗಿರುತ್ತೆ. ಇದರಿಂದಾಗಿ ಗಿಡಗಳ ಬೆಳವಣಿಗೆಗೆ ಕುಂಠಿತ ಆಗುತ್ತೆ. ಅದಕ್ಕೆ ನೀವು ಈ ಇನ್ಸೆಕ್ಟಿಸೈಡ್ನ ಉಪಯೋಗಿಸ್ಬೋದು. ನಾನು ಈ ಇನ್ಸೆಕ್ಟಿಸೈಡ್ನ ಹಾಕೋಕೆ ಈ ಬಿಸ್ಲರಿ ಬಾಟಲ್ನ ಕ್ಯಾಪ್ನ ತಗೊಂಡಿದ್ದೀನಿ ಅಳತೆಗೆ. ಇದರಲ್ಲಿ ನಾನು 8 ಡ್ರಾಪ್ಸ್ ಅಥವಾ ಕಾಲ್ ಕ್ಯಾಪ್ ಇನ್ಸೆಕ್ಟಿಸೈಡ್ನ 2 ಲೀಟರ್ ನೀರಿನಲ್ಲಿ ಹಾಕ್ತಾ ಇದ್ದೀನಿ. ನೀವು ನೀರಿನ ಪ್ರಮಾಣವನ್ನು ಕಡಿಮೆ ಮಾಡೋದಾದರೆ, ನಿಮಗೆ ಸ್ವಲ್ಪ ಸಾಕು, ಕಡಿಮೆ ಗಿಡಗಳಿದೆ ಅನ್ನೋದಾದರೆ ನೀವು ಅದಕ್ಕೆ ತಕ್ಕನಂತೆ ಈ ಇನ್ಸೆಕ್ಟಿಸೈಡ್ನ ಪ್ರಮಾಣವನ್ನು ಕೂಡ ಕಡಿಮೆ ಮಾಡಬೇಕು. ಇಲ್ಲ ಅಂದರೆ ಓವರ್ ಡೋಸ್ ಆಗುತ್ತೆ. ಈಗ ನೋಡಿ, ಮಾಡಿಟ್ಟಿರುವಂಥ ಈ ಗೊಬ್ಬರದ ಮಿಶ್ರಣವನ್ನು ನಾನು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಕಾಲ ಕಾಲಕ್ಕೆ ಸೇವಂತಿಗೆ ಗಿಡಗಳ ಆರೈಕೆನ ಹೇಗೆ ಮಾಡಬೇಕು ಅನ್ನೋ ಅಪ್ಡೇಟ್ಸ್ ನೋಡಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಅಪ್ಡೇಟ್ಸ್ಗಳು ಡೈರೆಕ್ಟಾಗಿ ಸಿಗತ್ತೆ.